Good morning, welcome back to our channel Namma Kutumba Kannada vlogs. So ನೀವು ಹೇಳಿ ಗುಡ್ ಮಾರ್ನಿಂಗ್ ಅಂತ.
Good morning.
Hi hi ಹೇಳಿ, ನೀನು ಹೇಳಿ good morning.
Hi, good.
Good morning. So ಇವತ್ತು ಆ್ಯಕ್ಚುಲಿ ನಾವು ಸ್ವಲ್ಪ ರೆಡಿ ಆಗಿದ್ದೀವಿ. ಯಾಕೆ ಗೊತ್ತಾ? ಇವತ್ತು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ, ಅದಕ್ಕೆ ಸ್ವಲ್ಪ ಶೈ ಆಗಿದ್ದಾನೆ. ನಿಂಗೆ ಏನು ಅನ್ಸುತ್ರಿ? ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾನೆ ಅನ್ಸುತ್ತಾ?
ನನ್ನ ಮಗ ಅಲ್ವಾ, ತೆಗಿತಾನೆ.
ನನ್ನ ಮಗನು ಸೇರಿಸಿ ಯಾವ್ದದು
ಅವತ್ತು ಡ್ರಾಯಿಂಗ್ ಬರ್ದಿದ್ದೆ, ಅದಕ್ಕೆ ಗುಡ್ ಅಂತ ಡ್ಯಾಡಿ. ಇವಾಗ ಏನನ್ನ ಪಾಸ್ ಆದರೆ ಅದಕ್ಕೂ ಗುಡ್ ಅಂತ.
ಕರೆಕ್ಟಾಗಿ ಹೇಳ್ದೆ, ಕರೆಕ್ಟ್. ಸೊ ಓಕೆ ಓಕೆ ಬನ್ನಿ, ಇವಾಗ ಟೈಮ್ ಆಗಿದೆ ಆಲ್ರೆಡಿ, ಪಾಪ ಲೇಟ್ ಆಗಿದೆ. ಸರಿ ನಡಿ ನಡಿ ನಡೀರಿ. ಸೊ ಇವಾಗ ಹೊರಡ್ತಾ ಇದ್ದೀವಿ, ನೋಡ್ಬೋದು. ಟೈಮ್ ಈಗ ಬಂದು 9:15 ಆಯಿತು. ಸೊ ಆ್ಯಕ್ಚುಲಿ ನಮಗೆ ಟೈಮ್ ಕೊಟ್ಟಿರೋದು ಸ್ಕೂಲಲ್ಲಿ 10:15 to 10:40ವರೆಗೂ, 10 minutes R 5 minutes ಹತ್ರ ಕೊಟ್ಟಿದ್ದಾರೆ. ಸೊ 10:15ಗೆ ನಮ್ಮದೊಂದು ಅಪಾಯಿಂಟ್ಮೆಂಟ್ ಇರೋದು. ಅಂದರೆ ಲೈಕ್ ಸ್ಕೂಲಲ್ಲೂ ಇವಾಗ ಅಪಾಯಿಂಟ್ಮೆಂಟ್ ಥರನೇ ರಿಸಲ್ಟ್ ಎಲ್ಲ ಕೊಡೋದು, because ಜಾಸ್ತಿ ಹೊತ್ತು ಮತ್ತು ಯಾವ ಟೈಮ್ಗೆ ಅದು ಟೈಮ್ಗೆ ಹೋದರೆ ಆಗೋದಿಲ್ಲ. ಸೊ ಅವ್ರಿಗೆ ಅಂತ ಹೇಳಿ ಒಂದು ಟೈಮನ್ನು ಮೆನ್ಷನ್ ಮಾಡಿರ್ತಾರೆ, ಆ ಟೈಮ್ಗೆ ನಾವು ಹೋಗಬೇಕಾಗತ್ತೆ. ಸೊ ಬನ್ನಿ, ಹಾಗಿದ್ರೆ ಇವತ್ತು ಟ್ರಾವೆಲಿಂಗ್ ವಿಡಿಯೋ ಇರುತ್ತೆ. ಸೊ welcome ಮಾಡ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಈ ಪ್ರೀತಿಯ ಕನ್ನಡತಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈಗ ವ್ಲಾಗನ್ನು ಶುರು ಮಾಡ್ತೀನಿ. ಸೊ ಬನ್ನಿ ಹೊರಡುವ.
ಸೊ ತುಂಬ ಜನ ಕೇಳ್ತಿದ್ರು ಅಲ್ವಾ, ಅಕ್ಕ ನಿಮ್ಮದು ಯಾವೂರು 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 ಅಂತ. ಸೊ ನಮ್ಮದು ಒಂದು ಸರ್ಜಾಪುರದಲ್ಲಿ ಒಂದು ಹಳ್ಳಿ, ಅಂದರೆ ಸರ್ಜಾಪುರ ಅಂದರೆ ಸರ್ಜಾಪುರ ಅಲ್ಲ, ಸರ್ಜಾಪುರದ ಹತ್ರ ಒಂದು ಹಳ್ಳಿ. ಸೊ ಹೇಗಿದೆ ಅಂತ ಹೇಳಿ ಇವತ್ತು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವಿಲ್ಲಿ. ನಾವಿರೋದು ಹಳ್ಳಿ ಅಂತ ಹೇಳಿದ್ನಲ್ವ, ಇನ್ನೂ ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಆ ಥರ ಎಲ್ಲ ಇನ್ನೂ ಇಲ್ಲ, ಇದ್ದಾವೆ ಅಟ್ ಪ್ರೆಸೆಂಟ್. ಇವಾಗ ಸ್ವಲ್ಪ ಡೆವಲಪ್ಮೆಂಟ್ ಆಗ್ತಾ ಇದೆ. ಆಮೇಲೆ ಇವಾಗೊಂದು ಪಾಪ ಧರಣಿ ಎಲ್ಲನೂ ಶುರುವಾಗೋಗಿದೆ. ಯಾಕೆ ಅಂದರೆ ಅದು ಯಾವುದೋ ಒಂದು ಇದು ಮಾಡ್ತಾರಂತೆ. ಸೊ ಆನೇಕಲ್ಲಲ್ಲಿರುವಂತಹ ಎಷ್ಟೋ ಜನರ ರೈತರ ಜಮೀನನ್ನು ತೊಗೊಂಡು ಆಲ್ಮೋಸ್ಟ್ ಈಗ ಸರ್ಜಾಪುರನೂ ಹಾಗೇನೆ ಎಲ್ಲನೂ ತೊಗೊಂಡ್ಬಿಟ್ಟು ಡೆವಲಪರ್ಸ್ ಎಲ್ಲ ಡೆವಲಪ್ ಮಾಡ್ತಾಯಿದ್ದಾರೆ. ಸೊ ಇವರೆಲ್ಲ ಈ ಥರ ಡೆವಲಪ್ಮೆಂಟ್ ಮಾಡ್ತಾಯಿದ್ರೆ ಮತ್ತು ತರಕಾರಿ ಬೆಳೆಯೋರು ಯಾರು, ರಾಗಿ ಬೆಳೆಯೋರು ಯಾರು? ರೈತರೇ ಇಲ್ಲ ಅಂದರೆ ನಾವು ಏನು ತಿನ್ನೋಕ್ಕಾಗತ್ತೆ? ಎಲ್ಲವನ್ನ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಳ್ಳೋಕ್ಕಾಗತ್ತಾ? ಸೊ ಇದು ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ಶ್ಲಾಘನೀಯ ನಿಜವಾಗ್ಲೂ. ಅದು ಧರಣಿನೂ ಸಹ ನಡೀತಾ ಇದೆ. ಯಾರಿಗೆಲ್ಲ ಈ ಸುದ್ದಿ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬಟ್ ನಮ್ಮ ಕಡೆ ಅಟ್ ಪ್ರೆಸೆಂಟ್ ಸರ್ಜಾಪುರದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಇವಾಗ ಡೆವಲಪರ್ಸ್ ಅಂತೂ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ನಾವು ಹೋಗೋ ರೋಡ್ ಅಂತೂ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೀವಿಲ್ಲಿ ನೋಡ್ಬೋದು. ಬೆಳಗ್ಗೆ ಹೊತ್ತು ಹೋಗಬೇಕಾದ್ರೆ ಹೇಗೋ ಹೋಗ್ಬೋದು, ಬಟ್ ರಾತ್ರಿ ಟೈಮಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಭಯ ಆಗೇ ಆಗತ್ತೆ. ಯಾಕಂದರೆ ಸುತ್ತಮುತ್ತ ಎಲ್ಲ ಕಡೆ ಕಾಡು ರೀತಿ ಇದೆ. ಆಮೇಲೆ ನಮ್ಮ ಮನೆ ಹತ್ರ ನವಿಲುಗಳು ಅವೆಲ್ಲನೂ ಬರ್ತಾ ಇರ್ತವೆ. ಮನೆ ಹತ್ರ ಅಲ್ಲ, ನಮ್ಮ ಹೊಲಗಳ ಹತ್ರ ಅಲ್ಲಿ ಎಲ್ಲನೂ ನವಿಲು ಮತ್ತು ಜಿಂಕೆ ಮೊಲಗಳು ಇವೆಲ್ಲ ಬರ್ತಾ ಇರ್ತವೆ. ಆದರೆ ನಾನು 7 ವರ್ಷ ಆಯಿತು ಮದುವೆ ಆಗಿ, ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ಬಟ್ ನಮ್ಮ ಯಜಮಾನ್ರು ಹೇಳ್ತಾರೆ, ಇಲ್ಲ ಬರುತ್ತೆ, ಬಟ್ ನೀನು ಹೋಗಲ್ವಲ್ಲ ಹೊಲದ ಕಡೆ ಎಲ್ಲನೂ. ಅಂದರೆ ಅರ್ಲಿ ಮಾರ್ನಿಂಗ್ ಒಂದು 5:30 ಆ ಥರ ಹೋದಾಗ ಅವೆಲ್ಲ ಆಹಾರಕ್ಕೋಸ್ಕರ ಬರ್ತಾವಂತೆ. ಆದರೆ ತಂಪಿರೋ ಟೈಮಲ್ಲಿ ಈ ಕಡೆ ಬರ್ತವೆ, ಬಿಸಿಲು ಟೈಮಲ್ಲಿ ನಾವು ಹೋದರೂ ಅವು ಇರೋದಿಲ್ಲ. ಸೊ ಹಾಗೆ ನಮ್ಮದು ಇನ್ನೂ ಹಳ್ಳಿನೇ. ಸೊ ನಮ್ಮೂರಲ್ಲಿ ಯಾವುದೇ ಥರದ ಹಾಸ್ಪಿಟಲ್ಸ್ ಇಲ್ಲ. ಆಮೇಲೆ ನಾವು ಏನೇ ತೊಗೊಂಬರ್ಬೇಕು ಅಂದರೂ ಒಂದು 6-7 ಕಿಲೋಮೀಟರ್ಸು ಅಥವಾ ಒಂದು 10 ಕಿಲೋಮೀಟರ್ಸ್ ದೂರನೇ ಹೋಗಬೇಕು. ಸೊ ಇಷ್ಟಿದ್ದೂ ಒಂದು ಹುಡುಗಿ ಯೂಟ್ಯೂಬ್ ಮಾಡ್ತಾಳೆ ಅಂದರೆ, ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ.
ಏನು ಅನ್ನಿಸ್ತಾ ಇದೆ ರೀ ಮಗನ ರಿಸಲ್ಟ್ ನೋಡಿ?
ಇನ್ನೂ ರಿಸಲ್ಟ್ ನೋಡಿಲ್ವಲ್ಲ, ನೋಡ್ಮೇಲೆ ಹೇಳ್ಬೇಕು. ನೋಡೋಕ್ಕಿಂತ ಮುಂಚೆ ನಂಗೆ ಹೇಳೋಕ್ಕಾಗತ್ತೆ.
ಸ್ಕೂಲ್ ಹತ್ರ ಬಂದಿದ್ದೀವಿ, ಎಷ್ಟು ಸೈಲೆಂಟ್ ಆಗಿದೆ ನೋಡ್ತಾ ಇದ್ದೀರಲ್ಲ.
ಸೈಲೆಂಟಾ? ಅಲ್ಲಿ ನೋಡಿ, ಎಲ್ಲ ಕಚ ಪಚ ಕಚ ಪಚ ದುಡಿತಾ ಇರ್ತಾರೆ.
ಆ್ಯಕ್ಚುಲಿ ಸ್ಕೂಲ್ ನೇಮ್ ನಾನೆಲ್ಲ ರಿವೀಲ್ ಮಾಡೋದಿಲ್ಲ. ಸೊ ಜಸ್ಟ್ ಇವಾಗ ಬಂದಿದ್ದೀವಿ, ನೆಕ್ಸ್ಟ್ ಇವಾಗ ಒಳಗಡೆ ಹೋಗಬೇಕು. ತುಂಬ ಜನ ಪೇರೆಂಟ್ಸ್ ಆಲ್ರೆಡಿ ವೆಯ್ಟಿಂಗಲ್ಲಿದ್ದಾರೆ. ಸೊ ನಾವು ಇಲ್ಲಿ ವೆಯ್ಟಿಂಗಲ್ಲಿದ್ದೀವಿ. ಸೊ ನೋಡಬೇಕು ಎಷ್ಟೊತ್ತಾಗುತ್ತೋ ಏನು ಅಂತ.
ನಾವು ವೇಟ್ ಮಾಡ್ತಾ ಇದ್ವಿ, ಟೈಮ್ ಆಯ್ತು ಆಲ್ರೆಡಿ.
ಸೊ ಅವ್ನು ಹೋಗ್ಬಿಟ್ಟು ರಿಸಲ್ಟ್ ಏನಾಯಿತು ಅಂತ ಆಮೇಲೆ ಹೇಳ್ತೀನಿ ಅಲ್ವಾ?
ಎಸ್.
ಫೈನಲಿ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಮಾರ್ಕ್ಸ್ಗಳನ್ನು ತೆಗೆದಿದ್ದ. I am very proud of myself and my son. ನನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಯಾಕಂದರೆ ಅವ್ನು ಅಷ್ಟು ಓದಬೇಕಾದ್ರೆ ಮನೇಲಿ ನಾನು ಅಷ್ಟೂ ತರಬೇತಿ ಕೊಡ್ತಾನೆ ಇರ್ತೀನಿ. ಯಾಕಂದರೆ ನಾನು ಹೇಳ್ದಾಗೇ ಪ್ರತಿಯೊಂದು ನನಗೆ ಟೆಸ್ಟ್ ಆಗಲಿ ಅದು ಎಕ್ಸಾಮ್ ರೀತಿಯೇ ನಾನು ಅವನಿಗೆ ಕಲಿಸೋದು. ಸೊ ಮಾರ್ಕ್ಸ್ ನೋಡಿ ಫುಲ್ ಖುಷಿ ನಮಗಂತೂ. ಆ್ಯಂಡ್ ಒಂದು ಕಂಪ್ಲೇಂಟ್ ಏನು ಗೊತ್ತಾ, ಮೇಡಮ್ ನಿಮ್ಮ ಮಗ ಊಟ ಸರಿಯಾಗಿ ಮಾಡೋದಿಲ್ಲ, ಲಂಚ್ ಟೈಮಲ್ಲಿ 1 ಅವರ್ ಕೊಟ್ಟರು ಅವನಿಗೆ ಸಾಕಾಗೋದಿಲ್ಲ, ಈ ಥರ ಮೇಡಮ್ ಕಂಪ್ಲೇಂಟು. ಇದಕ್ಕೆ ನಿಮ್ಮಲ್ಲಿ ಏನಾದರೂ ಒಂದು ಸೊಲ್ಯೂಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Because ನನಗೆ ಆ ಥರ ಸೊಲ್ಯೂಷನ್ಸ್ ಯಾವುದೂ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲ ಬಳಸ್ಬಿಟ್ಟಿದ್ದೀನಿ ನಾನು. ಸೊ ಮೊಬೈಲ್ ಫೋನ್ಸು ಅಷ್ಟೇ, ವಿತಿನ್ 1 ಅವರ್ ಹಾಫ್ ಆನ್ ಅವರು ಕೊಡೋದೇ ಹೆಚ್ಚು ಹೆಚ್ಚು ನಮ್ಮ ಮನೇಲಿ. ಸೊ ನನ್ನ ಫೋನ್ ಮತ್ತು TV ಅಷ್ಟೇ, ಸ್ಕ್ರೀನ್ ಟೈಮ್ ಅನ್ನೋದು ತುಂಬ ಕಡಿಮೆ ಕೊಡ್ತೀನಿ ನನ್ನ ಮಗನಿಗೆ. ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳೋದಿಲ್ಲ. ಯಾಕೆ ಅಂದರೆ ಮೊದಲೆಲ್ಲ ಮಕ್ಕಳು ವಿಡಿಯೋ ಮಾಡ್ತಾಯಿದ್ದೆ, ಬಟ್ ಜನಗಳಿಗದು ಇಷ್ಟ ಇಲ್ಲ. ಈ ಥರ ಬೈಯೋದು ತೆಗಳೋದು ಇಂಥವೇ ಜನಗಳಿಗೆ ಇಷ್ಟ ಆಗತ್ತೆ. ಏನು ಮಾಡೋದು, ಅದು ಅವರವರ ಇಷ್ಟ ಅಲ್ವಾ. ಸೊ ಅದ್ರ ಬಗ್ಗೆ ಬೇಡ, ಆಯಿತು ಇದೇ ಥರ ಸಂದೇಶ ಬೇಕಾ, ಆಯಿತು ಕೊಡೋಣ, ಅದೇ ಥರ ಸಂದೇಶಗಳನ್ನೇ ಕೊಡ್ತಾನೆ ಹೋಗೋಣ. ಸೊ ಇನ್ನು ಅಲ್ಲೆಲ್ಲ ರಿಸಲ್ಟ್ ಎಲ್ಲ ಮುಗಿಸ್ಕೊಂಡು ಈಗ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಇಲ್ಲಿ ಹೋಟೆಲ್ಗೆ ಬಂದಿದ್ದೀವಿ, ಸರ್ಜಾಪುರ ಹೋಟೆಲ್ಲು. ಯಾರಾದರೂ ನಿಯರ್ ನಮ್ಮ ಸರ್ಜಾಪುರ ಸೈಡ್ ಇದ್ದರೆ ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ನಮಗೂ ಇಲ್ಲೆಲ್ಲನೂ ಫಾಲೋವರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. ಆ್ಯಂಡ್ ಈಗ ಫುಡ್ಡೆಲ್ಲ ಆರ್ಡ್ರ್ ಮಾಡಿದ್ದೀವಿ, ಊಟ ಮಾಡಿಬಿಟ್ಟು ಈಗ ವಾಪಸ್ಸು ಮನೆ ಕಡೆ ಹೊರಟಬೇಕು. ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಅಂದರೆ, ಬೆಳಗ್ಗೆನೇ ಪೂಜೆ ಮಾಡಿ ಹೊರಟ್ರೆ ಲೇಟ್ ಆಗುತ್ತೆ, ಸೊ ಅಲ್ಲಿಂದ ಬಂದ ಮೇಲೆ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ. ಬಟ್ ಅದು ಏನಾಯಿತು ಅಂತ ಹೇಳಿ ನೀವು ಕೊನೆವರೆಗೂ ನೋಡಿ ಗೊತ್ತಾಗತ್ತೆ. ಸೊ ಅವರೆಲ್ಲನೂ ಅಂದರೆ ಲೈಕ್ ನಾನು ಮತ್ತು ಹಸ್ಬೆಂಡು ಮೀಲ್ಸ್ ತೊಗೊಂಡ್ವಿ. ಪರ್ಯಂತನಿಗೆ ಪನ್ನೀರ್ ಫ್ರೈಡ್ ರೈಸ್ ಬೇಕು ಅಂದ. ಸೊ ಅವನಿಗೆ ಪನ್ನೀರ್ ಫ್ರೈಡ್ ರೈಸು. ಈಗ ಊಟ ಎಲ್ಲ ಮುಗಿಸಿ ನಾವಿವಾಗ ವಾಪಸ್ ನಮ್ಮ ಮನೆ ಕಡೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವೀಡಿಯೋ ಒಂದು ಜಸ್ಟ್ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ. ಇಲ್ಲಿ ಯಾವುದೇ ಥರದ ನನಗೆ ಇನ್ಫಾರ್ಮೇಷನನ್ನು ಕೊಡೋಕ್ಕಾಗ್ತಾ ಇಲ್ಲ, because ಸ್ವಲ್ಪ ಬ್ಯುಸಿ ಇದ್ದೀನಿ. ಆ್ಯಂಡ್ ಆಲ್ಸೋ ಸ್ವಲ್ಪ ಲೈಕ್ ಯಾವುದೇ ರೀತಿಯಾದಂತಹ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದರೆ ಅದಕ್ಕೆ ಸಪ್ರೇಟ್ ವೀಡಿಯೋಗಳನ್ನೇ ಮಾಡಬೇಕಾಗತ್ತೆ. ಸೊ ಇದು ನನ್ನ ಲೈಫ್ ಸ್ಟೈಲ್ ಆಗಿರೋದ್ರಿಂದ ಆ ದಿನದಲ್ಲಿ ನಾನು ಏನೆಲ್ಲ ಮಾಡಿದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ಬೋದು. ಸೊ ಅದಕ್ಕೋಸ್ಕರ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಥರದ ಇನ್ಫಾರ್ಮೇಷನ್ ಅನ್ನೋದು ಇರೋದಿಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತ ಅಂದರೆ, ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಇದೊಂದು ದೊಡ್ಡ ಇದಾಗ್ಬಿಟ್ಟಿದೆ. ಏನೇ ಆಗಲಿ ಬಟ್ ಸಪೋರ್ಟ್ ನಮಗೂ ಇರಲಿ ಅಷ್ಟೇ ಕೇಳ್ಕೊತೀನಿ.
ಕೇಳ್ತಿದ್ರಲ್ವಾ ನಿಮ್ಮ ಹಳ್ಳಿ ತೋರಿಸಿ, ನಿಮ್ಮ ಹಳ್ಳಿ ತೋರಿಸಿ ಅಂತ. ನೋಡಿ ನಮ್ಮ ಹಳ್ಳಿನೇ ಇದು. ಹಿಂಗಿರುತ್ತೆ ನಮ್ಮೂರ ಹಳ್ಳಿ ರೋಡು. ನೋಡಿದ್ರಾ? ಒಂದು ಜಸ್ಟ್ ಸ್ಮಾಲ್ ವಿಡಿಯೋ ಹಾಕ್ದೆ ಅಷ್ಟೇ. ತುಂಬ ಜನ ಕೇಳ್ತಿದ್ರಲ್ವಾ ತೋರಿಸಿ ತೋರಿಸಿ ಅಂತ, ಅದಕ್ಕೆ.
So hi guys, welcome back. So ಸ್ಕೂಲಿಂದ ಬಂದ ತಕ್ಷಣವೇ ಸ್ವಲ್ಪ ಹಂಗೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಆಯಿತಾ. ಇವಾಗ ಟೈಮು ಆಲ್ಮೋಸ್ಟ್ 4:30 ಆಯಿತು. ಸೊ ಇನ್ನೊಂದು ವಿಡಿಯೋ ಮಾಡಬೇಕಿತ್ತು, ಅದನ್ನು ಮಾಡಿಕೊಂಡೆ. ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ದು ವಿಡಿಯೋ. ಅಂದರೆ ಶಾಪಿಂಗ್ ಮೀನ್ಸ್ ನನಗೆ ಸ್ಯಾರಿ ಎಲ್ಲ ತೊಗೊಬರ್ಬೇಕಿತ್ತು ಅಂತ ಹೇಳಿ ಸ್ಯಾರೀಸ್ ಎಲ್ಲ ಶಾಪ್ ಮಾಡಿದೆ. ಸೊ ಯಾವ ಸ್ಯಾರಿ ತೊಗೊಬಂದೆ ಅಂತ ಹೇಳಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲ ನೋಡೇ ನೋಡಿರ್ತೀರ. ಸೊ ತುಂಬ ಜನ ನನಗೆ ಅವತ್ತಿನ ದಿನ ಸ್ಯಾಟರ್ಡೆ ದಿನ ನಾನು ವಿಡಿಯೋ ಹಾಕಿದ್ದೆ. ಆ್ಯಕ್ಚುಲಿ ಅವತ್ತು ನಾನು ವಿಡಿಯೋ ಹಾಕಿದ್ದು 12th Saturday video ಅದು. ಸೊ ಇವತ್ತು 19 19. ಸೊ ಇವತ್ತು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ ಅದು. ಸೊ ಅದಕ್ಕೆ ಕಮೆಂಟು, ಓ ನೀವು ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಅವರು ಸತ್ಯ ಇದೆ ದೇವ್ರ ಕಡೆ ಹಾಗೆ ಹೀಗೆ. ಮೈ ಗಾಡ್, is that ನನಗೆ ಅದನ್ನು ನಗ್ಬೇಕಾ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ. ನಾನು ಇವಾಗ ವಿಡಿಯೋ ಶೂಟ್ ಮಾಡ್ತಾ ಇರೋದು ಅಷ್ಟೇ. ಕೆಲವೊಂದು ಕಮೆಂಟ್ಗಳ ನಂಗೆ ಹಂಗೆ ಮಾಡಿಸ್ತು, ಹಾಗಾಗಿನೇ ಇವಾಗ ಹಾಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು 19th. So ಅಲ್ಲಿಂದ ಹೋಗಿ ಬಂದ್ವಿ. ನಂದು ಪೀರಿಯಡ್ ಇದ್ದಿತ್ತು ಈ ವೀಕಲ್ಲೇ. ಸೊ ಬೆಟರ್ ನನಗೆ ಅಮಾವಾಸ್ಯೆಗಿಂತ ಮುಂಚೆನೇ ಪೀರಿಯಡ್ ಆಯಿತು. ಸೊ ಅಲ್ಲಿಂದ ಬಂದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೆ. ಇನ್ನೇನು ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳಿ ಹೀಟ್ರಿಗೆಲ್ಲ ನೀರು ಹಾಕಿದರೆ ಆಗೋಯ್ತು ಸರಿ ಅಂತ ಹೇಳಿ ಇವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಪೂಜೆ ಇಲ್ಲ, ಯಾಕಂದ್ರೆ ಪೀರಿಯಡ್ ಆದಾಗ ಇನ್ನು ಹೆಂಗೆ ಪೂಜೆ. ಸೊ ಅವರು ಆಫೀಸ್ಗೆ ಹೊರಟ್ರು ಆಲ್ರೆಡಿ.
ನಾನೇ ಮಾಡಬೇಕಿತ್ತು, ಇನ್ನು ಪೂಜೆ ಇಲ್ಲ ಇವತ್ತು. ಸೊ ಹೀಗೆ ಸುಮ್ಮನೆ ಗೊತ್ತಿಲ್ದಿರ ಏನೇನೋ ಏನೇನೋ ಕಮೆಂಟ್ ಮಾಡ್ತೀರಾ. ದೇವರು ದಿಂಡ್ರು ಅವಳಿದೆ ಸತ್ಯ, ಮೈ ಗಾಡ್, ಸೀರಿಯಸ್ಲಿ ಸೀರಿಯಸ್ಲಿ ಹೆಂಗೆ ಅಂದರೆ ಹಂಗೆ ಮಾತಾಡ್ತಾರೆ. ಆ್ಯಕ್ಚುಲಿ ನಾನೀಗ ಆಚೆ ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ, ಇದು ಆಚೆ ನಮ್ಮದು ಬಾಲ್ಕನಿ, ಓಕೆನಾ? ಗ್ಲಾಸ್ ಎಲ್ಲ ಹಾಕ್ಸಿದ್ದೀವಿ. ಸೊ ಇದು ಬಾಲ್ಕನಿ ಆ್ಯಕ್ಚುಲಿ ನೋಡಿ, ಅಲ್ಲಿ ಹೀಟ್ರಿಗೆ ಹಾಕ್ಕೊಳ್ಳೋದು ನಾವು. ಇದು ಬಾಲ್ಕನಿ. ಯಾಕೆ ನಾನು ಇಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗ ಇವತ್ತು ಸ್ಯಾಟರ್ಡೆ ಸ್ಕೂಲಿಂದ ಪಾಪ ಟಯರ್ಡಾಗಿ ಬಂದಿದ್ದಾನೆ, ಅವನು ರೂಮಲ್ಲಿ ಮಲಗಿದ್ದಾನೆ. ಸೊ ನಾವು ಒಳಗಡೆ ವೀಡಿಯೋ ಮಾಡಿದ್ರೆ ಎದ್ದೊಳೋ ನಮ್ಮಕ್ಕ. ಸೊ ಒಳಗಡೆ ವಿಡಿಯೋ ಮಾಡಿದ್ರೆ ಅವನು ಎದ್ದು ಬಿಡ್ತಾನೆ, ಅದಕ್ಕೆ ಅಂದ್ಬಿಟ್ಟು ನಾನು ಆಚೆ ಬಂದು ವಿಡಿಯೋ ಮಾಡ್ತಾಯಿದ್ದೆ. ಇದಕ್ಕಿಂತ ಇನ್ನೇನು ನಿಮ್ಗೆ ಅದೇನು. ಆ್ಯಕ್ಚುಲಿ ಇವತ್ತು ನನಗೆ ಹುಷಾರಿಲ್ಲ ಅಂತ ಯಾಕೆ ಹೇಳಿದೆ ಅಂದರೆ, ಅದಕ್ಕೂ ಲಾಸ್ಟ್ ವೀಕು ನಾನು ರಾಯರ ವಾರ ಮಾಡ್ತಾಯಿದ್ದೆ. ಅಂದರೆ ಪ್ರತಿ 7 ವಾರಗಳ ಕಾಲ 34 ಕಡಲೆಕಾಳ್ದು ಹಾರ ಮಾಡಿ ಪೂಜೆ ಮಾಡ್ತಾಯಿದ್ದೆ. ವ್ರತದಲ್ಲಿದ್ದೆ. ವ್ರತದಲ್ಲಿ ಇದ್ದಾಗ ದಿನಾ ತಲೆ ಸ್ನಾನ ಮಾಡಿದಾಗ ಏನಾಗುತ್ತೆ ಥಿಂಕ್ ಮಾಡಿ. ದಿನಾ ತಲೆ ಸ್ನಾನ ಮಾಡಿದೆ, ಅದ್ರ ಜೊತೇಲಿ ಪರ್ಯಂತ್ಗೆ ಟೆಸ್ಟ್ಗಳೆಲ್ಲ ಇತ್ತು. ಸೊ ಅದು ಅವನದು ಟೆಸ್ಟ್ಗಳಿಗೆ ಪ್ರಿಪ್ರೇಷನ್ ಮಾಡೋದು, ಇದ್ದ ಟೆನ್ಷನಲ್ಲಿ ಸ್ವಲ್ಪ ಹೆಡ್ಡೇಕ್ ಆಗಿ ಸ್ವಲ್ಪ ಬಾಡಿ ಸ್ಟ್ರೈನ್ ಆಗಿ ನಂಗೆ ಹುಷಾರಿಲ್ದಂಗೆ ಆಯಿತು. ಬಟ್ ಇವತ್ತು 19 ಡೇಟ್, ಬೇಕಂದರೆ ಲೈವ್ ಬೇಕಾದರೂ ನಂಗೆ ಬರ್ಬೋದಿತ್ತು. ಬಟ್ ನಂಗೆ ಸ್ವಲ್ಪ ಪೀರಿಯಡ್ ಟೈಮಲ್ಲಿ ಹೆಂಗಿರುತ್ತೆ ಹೇಳಿ, ಜಸ್ಟ್ ಮಲ್ಗನಪ್ಪ ಮಲ್ಗನಪ್ಪ ಅನ್ನೋ ಥರ ಅನ್ನಿಸ್ತದೆ. ಸೊ ಆಲ್ರೆಡಿ ನಾನು ವೀಡಿಯೋನೂ ರೆಕಾರ್ಡ್ ಮಾಡಿಬಿಟ್ಟೆ, ಸ್ಯಾರಿ ಎಲ್ಲ ಏನು ತಂದೆ ಏನು ಅಂತ. ಅದಕ್ಕೋಸ್ಕರ ಅಂತ ಹೇಳಿ ನಾನು ಆರಾಮಾಗಿ ಮೈ ಗಾಡ್, ನಿಜವಾಗ್ಲೂ ಇಂಥ ಜನಗಳ ಮಾತು ಸಿಲ್ಲಿ ಅನ್ನಿಸುತ್ತೆ ನಿಜವಾಗ್ಲೂ ಕೆಲವೊಂದು ಮಾತುಗಳು. ಸೊ ನಾನು ಹೇಳೇ ಇಲ್ಲ ಯೂಟ್ಯೂಬರ್, ಚಿಕ್ಕ ಯೂಟ್ಯೂಬರ್. ನಿಜ ಕೆಲವೊಬ್ಬರು ಜನಗಳಿಗೆ ಅವರೇನು ಮಾತಾಡಿರ್ತಾರಲ್ವ, ಆ ಮಾತಿನ ಮೇಲೆ ನಿಗಾನೇ ಇರೋದಿಲ್ಲ. ಹೋಗಿ ಅವ್ರ ವೀಡಿಯೋನ ಅವ್ರಿಗೆ ವ್ಯೂಸ್ ಬೇಕಲ್ವಾ, ಅವ್ರ ವೀಡಿಯೋನ ಅವರೇ ಕ್ಲೀನಾಗಿ ನೋಡೋಕೆ ಹೇಳಿ. They mention ಚಿಕ್ಕ ಯೂಟ್ಯೂಬರ್, ಇದೇ ವರ್ಡ್ ಇದೆ, ಬೇಕಂದರೆ ಹೋಗಿ ನೋಡ್ಕೊಳ್ಳೋಕೆ ಹೇಳಿ ಆ ನಿಮ್ಮ ಅವಳಿಗೆ ಅಷ್ಟೇ. ಸೊ ನನಗಿದು ತುಂಬ ಎಷ್ಟು ಕಚಡ ಜನ ಇರ್ತಾರಪ್ಪ, ಛೀ, ಅವ್ರು ಸರಿಗೆ ನಾವು ನಿಂತ್ಕೊಳ್ಳೋಕ್ಕೂ ಆಗಲ್ಲ ಬಿಡಿ. ಸೊ ನಾನು ಈ ವ್ಲಾಗ್ನ ಎಂಡ್ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, because ನಂಗೆ ಫುಲ್ ಲಾಂಗ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇವತ್ತು ನಾಳೆ ಸ್ವಲ್ಪ ರೆಸ್ಟಲ್ಲಿ ಇರ್ತೀನಿ. ಸೊ ಮಂಡೆಯಿಂದ ಆ್ಯಸ್ ಯೂಶುವಲ್ ವ್ಲಾಗ್ಗಳಂತೂ ಬಂದೇ ಬರುತ್ತೆ. Keep supporting, lots of love, bye bye. And one more thing, ಯಾರಿಗಾದರೂ ಪೀರಿಯಡ್ಸು ಟೈಮಲ್ಲಿ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇದೆ, ಹಬ್ಬದ ಟೈಮಲ್ಲಿ ಪೀರಿಯಡ್ ಆಗಬಾರ್ದು ಅಂದರೆ ಏನು ಮಾಡಬೇಕು? ಬೈ ಚಾನ್ಸ್ ನಿಮ್ಗೆ ಅದೇ ಥರ ಡೇಟ್ ಇದೆ, ಅವಾಗ ಹಾಕ್ಬಿಡ್ತೀವಿ. ಆಗಬಾರ್ದು ಅಂದರೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಅದಕ್ಕೆ ನನ್ನ ಹತ್ರ ಒಂದು ಒಳ್ಳೆ ಪರಿಹಾರ ಇದೆ, ಅದನ್ನು ಶೇರ್ ಮಾಡ್ತೀನಿ. So thank you so much for watching friends, keep supporting me. Thank you, thank you, thank you so much and lots of love. Bye bye.